ಹಾಯ್ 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 ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇದು ತುಂಬ ದಿನ ನಾನು ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಆಗ್ತಾನೇ ಇಲ್ಲ, ಹೇಳ್ತಾನೆ ಬಂದಿದ್ದೀನಿ. ಇದು ಕೂಡ ಒಂದು 15 ದಿನದ ಹಿಂದಿನ ವಿಡಿಯೋ ಇವಾಗ ಎಡಿಟ್ ಮಾಡಿ ಹಾಕ್ತಾ ಇದ್ದೀನಿ. ಇದು ಬಂದು ಸೋಮವಾರ ನನ್ನ ರೋಟೀನು ಹೇಗೆಲ್ಲ ಆಯಿತು ಅನ್ನೋದನ್ನು ನೋಡ್ಕೊಂಡು ಬನ್ನಿ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೂ ಆ್ಯಡ್ಸ್ ಅಂದರೆ ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಸ್ಕಿಪ್ ಮಾಡಬೇಡಿ. ಪೂರ್ತಿ ಅಡ್ವರ್ಟೈಸ್ಮೆಂಟ್ ನೋಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನಾನು ಲಾಸ್ಟ್ ವಿಡಿಯೋದಲ್ಲಿ ಡ್ರೈ ಫ್ರೂಟ್ಸು ಮತ್ತು ಫ್ರೂಟ್ಸ್ ಹಾಕಿ ಜ್ಯೂಸ್ ಮಾಡಿದ್ದೆ. ಇವತ್ತು ABCD juice ಅಂತ ಹೇಳ್ತಾರೆ. ಆ್ಯಪಲ್ಲು, ಬೀಟ್ರೂಟು ಮತ್ತು ಕ್ಯಾರೆಟನ್ನು ಹಾಕಿ ಮಾಡ್ತಾಯಿದ್ದೀನಿ. ಇದು ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಿಶಕ್ತಿ ಆದರೆ, ಅಂದರೆ ಸುಸ್ತಾಗೋದು, ಅದಕ್ಕೆಲ್ಲ ಒಳ್ಳೆಯದೇ. ಮತ್ತು ಬ್ಲಡ್ ಕಡಿಮೆ ಇದ್ರೂ ಕೂಡ ಬೀಟ್ರೂಟು ತುಂಬ ಒಳ್ಳೆಯದು, ಕ್ಯಾರೆಟು ಕಣ್ಣಿಗೆ ಒಳ್ಳೆಯದು. ಆ್ಯಪಲ್ ಅಂತೂ ಗೊತ್ತೇ ಇದೆ, ಆರೋಗ್ಯಕ್ಕಾಗಿ ದಿನ ಒಂದು ಆ್ಯಪಲ್ ತಿನ್ನಬೇಕು ಅಂತಾರೆ. ಬಟ್ ನಾವೆಲ್ಲ ತಿನ್ನೋದಕ್ಕಾಗಲ್ಲ ದಿನ ಒಂದೊಂದು ಆ್ಯಪಲನ್ನು. ಹಾಗೆ ಫ್ರೆಂಡ್ಸ್, ನಾನು ಡೈಲಿ ಜೀನಿ ಮಾಡ್ತಾನೆ ಇರ್ತೀನಿ, ಜೀನಿನೂ ಕೂಡ ಮಾಡ್ತಿದ್ದೀನಿ. ಇವಾಗ ಈ ಜ್ಯೂಸ್ಗೆ ನಾನು ಸ್ವಲ್ಪ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಸ್ವೀಟ್ನೆಸ್ ಬೇಕು, ಮಕ್ಕಳು ಕುಡಿಯೋದಿಲ್ಲ ಹಾಗೆ ಮಾಡಿದರೆ. ಹಾಗಾಗಿ ಸ್ವಲ್ಪ ಸಕ್ಕರೆನೂ ಆ್ಯಡ್ ಮಾಡಿದ್ದೀನಿ. ಈಗ ಮಿಕ್ಸಿ ಮಾಡ್ಕೊಂಡ್ಮೇಲೆ ಈ ರೀತಿಯಾಗಿ ಬಂದಿದೆ ಜ್ಯೂಸು. ಇದನ್ನು ಕೂಡ ನಾವು ವಾರದಲ್ಲಿ ಒಂದ್ಸಲ ಆದರೂ ಮಾಡ್ಕೊಂಡು ಕುಡಿದ್ರೆ ತುಂಬಾ ಒಳ್ಳೆಯದು. ದಿನ ಆಗಲಿಲ್ಲ ಅಂದರೂ ವಾರಕ್ಕೊಮ್ಮೆ ಮಾಡ್ಕೊಂಡು ಕುಡಿಬೇಕು ಫ್ರೆಂಡ್ಸ್. ನಾನೀಗ ಇದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿದ್ದೀನಿ, ಇಲ್ಲಾಂದ್ರೆ ಅದು ಗಟ್ಟಿ ಆದರೆ ಸೋಸೋಕ್ಕೆ ಬರಲ್ಲ, ಜ್ಯೂಸ್ ಥರ ಆಗೋದಿಲ್ಲ. ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸು, ನಾನು ಹಾಕಿರುವ ಗಿಡಗಳು ನೋಡಿ ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ. ಅದನ್ನೇ ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಶೋ ಫ್ಲವರ್ಸ್ ಇವು. ಇನ್ನೂ ಬೇರೆ ಬೇರೆ ಬಿಡುತ್ತೆ. ಇದು ಮಧ್ಯಾಹ್ನ ಅನ್ನೋದ್ರಿಗೆ ಮತ್ತೆ ಸ್ವಲ್ಪ ಬಾಡಿ ಹೋಗುತ್ತೆ, ಇದು ಬೇಗನೆ ಬಾಡುತ್ತೆ. ನೋಡೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಇದು ಗಿಡದ ತುಂಬ ಅರಳಿದರೆ ಇನ್ನೂ ಸೂಪರಾಗಿರುತ್ತೆ ಅಲ್ವಾ ಫ್ರೆಂಡ್ಸ್. ಇದು ಮಳೆ ಬಂದು ನೋಡ್ಬೋದು, ನೀರೆಲ್ಲ ನಿಂತಿದೆ, ಕ್ಲೀನ್ ಮಾಡಿಲ್ಲ ನಾನು ಫ್ರೆಂಡ್ಸ್. ಮತ್ತು ನಾನಿವತ್ತು ಊರಿಗೆ ಹೋಗ್ತಾಯಿದ್ದೀನಿ. ಮಕ್ಕಳು ಸ್ಕೂಲ್ ರಜೆ ಕೊಟ್ಟಾಗಿಂದ ನಾನು ಊರಿಗೆ ಹೋಗೋದು ಬರೋದು, ಮತ್ತು ಆ ಫಂಕ್ಷನ್ ಈ ಫಂಕ್ಷನು, ನನಗೆ ಬೇಜಾರಾಗಿಬಿಟ್ಟಿದೆ ಫ್ರೆಂಡ್ಸ್. ಹೋಗೋದು ಬರೋದು, ಬಸ್ ಬೇರೆ ಸರಿಯಾಗಿರಲ್ಲ, ಹಸ್ಬೆಂಡ್ಗೆ ಡ್ಯೂಟಿ ಇರುತ್ತೆ, ನಿಜವಾಗ್ಲೂ ಬೇಜಾರಾಗುತ್ತೆ. ಬಟ್ ಅನಿವಾರ್ಯ, ಹೋಗಲೇಬೇಕು, ಹಾಗಾಗಿ ಹೋಗ್ತಾ ಇರೋದು. ಇವತ್ತು ಯಾವ ಊರಿಗೆ ಹೋಗ್ತಾ ಇದ್ದೀನಿ ಅಂದರೆ, ಇವತ್ತು ಅತ್ತೆ ಮನೆಗೆ, ಅಂದರೆ ಗಂಡನ ಮನೆಗೆ ಹೋಗ್ತಾ ಇರೋದು ಫ್ರೆಂಡ್ಸ್. ಇವಾಗ ಬಂದು 3 ಗಂಟೆ ಆಗಿದೆ ಮಧ್ಯಾಹ್ನ. ಆವಾಗ ರೆಡಿ ಆಗಿಬಿಟ್ಟು ಊರಿಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನೋಡ್ಬೋದು, ಬಸ್ಸು ಖಾಲಿ ಖಾಲಿ ಇದೆ. ಯಾಕಪ್ಪ ಊರಿಗೆ ಇವತ್ತು ಹೋಗ್ತಾ ಇದ್ದೀನಿ ಅಂದರೆ, ಬನ್ನಿ ಮುಂದೆ ಹೇಳ್ತೀನಿ ಯಾಕೆ ಅಂತ.
ನಾಳೆ ಎಲೆಕ್ಷನ್ ಇರೋದ್ರಿಂದ ನಾವು ಇವತ್ತೇ ಊರಿಗೆ ಹೋಗ್ತಾ ಇದ್ದೀವಿ. ಅಂದರೆ ಬಸ್ ಇರೋದಿಲ್ಲ, ಗೋರ್ಮೆಂಟ್ ಬಸ್ಸುಗಳು ಎಲೆಕ್ಷನ್ ಡ್ಯೂಟಿಗೆ ಹೀಗೆಲ್ಲ ಹಾಕಿರ್ತಾರೆ. ಅದಕ್ಕೆ ಇವತ್ತೇ ನಾನು ಹೋಗ್ತಾ ಇದ್ದೀನಿ. ನೋಡ್ಬೋದು ಫ್ರೆಂಡ್ಸ್ ನಮ್ಮ ಪರಿಸ್ಥಿತಿನ.
ಮಕ್ಕಳಿದ್ರು ಬೇಜಾರೇನು ಆಗಲಿಲ್ಲ, ಬಟ್ ಬಿಸಿಲಿತ್ತು. ನೋಡ್ಬೋದು ಅವರು ಕಾಮಿಡಿ ಹಾಡು ಹೇಳ್ಕೊಂಡು. ಫ್ರೆಂಡ್ಸ್ ನೋಡಿ, ಇಷ್ಟು ಅಭಿವೃದ್ಧಿ ಹೊಂದಿದ್ರು ಕೆಲವೊಂದು ಹಳ್ಳಿಗಳು ಇನ್ನೂ ಹಿಂದೆ ಉಳಿದಿದೆ ಅಂತಲೇ ಹೇಳ್ಬೋದು.
ಫ್ರೆಂಡ್ಸು, ನಾವು ಬ್ಯಾಡಗಿಯಿಂದ ನಮ್ಮೂರಿಗೆ ಸೀದಾ ಬಸ್ಸಿಗೆ ಬಂದ್ವಿ. ಬಟ್ ಇಲ್ಲಿ ಕ್ರಾಸ್ ಅಂತ ಬರುತ್ತೆ, ಅಲ್ಲಿ ಇಳ್ಕೊಂಡು ಮತ್ತೆ 2 ಕಿಲೋಮೀಟರ್ ಒಳಗಡೆ ನಡ್ಕೊಂಡು ಹೋಗಬೇಕು. ಬೈಕ್ ಇದ್ದರೆ ಒಬ್ಬಳೇ ಬಂದರೆ ಬೈಕಲ್ಲಿ ಏನಾದರೂ ಹೋಗ್ತೀನಿ. ಬಟ್ 3 ಜನ ಇರೋದ್ರಿಂದ ಯಾರಿಗೂ ಡ್ರಾಪ್ ಕೇಳೋಕ್ಕಾಗಲ್ಲ, ಹಾಗಾಗಿ ನಡ್ಕೊಂಡು ಹೋಗ್ತಾ ಇದ್ವಿ. ಬಿಸಿಲು ನೋಡ್ಬೋದು, 4 ಗಂಟೆ ಆಗಿದೆ. ಕೊನೆಗೂ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೂ ಕಾಯೋದೇ ಆಯಿತು. ನಮ್ಮ ಅತ್ತೆ ಹೊಲಕ್ಕೆ ಹೋಗಿದ್ದಾರೆ. ನಾನು ಫೋನೇ ಮಾಡಲಿಲ್ಲ. ಹೇಳಿದ್ವಿ ಇವತ್ತು ಬರ್ತೀವಿ ಅಂತ, ಬಟ್ ಇವಾಗ ಬರ್ತಾಯಿದ್ದೀವಿ ಅಂತ ಫೋನ್ ಮಾಡಲಿಲ್ಲ. ಅವರು ನೆನಪಿಲ್ದೇ ಕೀ ತೊಗೊಂಡು ಹೋಗ್ಬಿಟ್ಟಿದ್ದಾರೆ. ಬರ್ತಾ ಇದ್ದಾರೆ, ಫೋನ್ ಮಾಡಿದ್ದೆ, ವೇಟ್ ಮಾಡ್ತಾ ಇದ್ದೀವಿ. ಅಲ್ಲಿ ಅಕ್ಕಪಕ್ಕ ಇರೋರೆಲ್ಲ ಕರೆದ್ರು ಬನ್ನಿ ಅಂತ, ಬಟ್ ಬಿಸಿಲಿತ್ತಲ್ವ, ತುಂಬ ಚೆನ್ನಾಗಿ ಗಾಳಿ ಬರ್ತಾಯಿತ್ತು, ಹಾಗಾಗಿ ಹೊರಗೇ ಕೂತ್ಕೊಂಡಿದ್ದೆ ನಾನು. ಮಕ್ಕಳು ಕೂಡ ಆಟ ಆಡ್ತಿದ್ರು, ಹಾಗೆ ನೋಡ್ಕೊತ ವಿಡಿಯೋ ಮಾಡ್ಕೊತ ಕೂತ್ಕೊಂಡಿದ್ದೇನೆ. ನೋಡ್ಬೋದು ಫ್ರೆಂಡ್ಸ್, ಇದು ನಮ್ಮ ಊರು, ನಮ್ಮ ಓಣಿ ಕೇರಿ ಅಂತಾರಲ್ವ ಅದು. ಇದು ಎಲ್ಲ ನಮ್ಮ ರಿಲೇಟಿವ್, ಅಂದರೆ ಅಕ್ಕಪಕ್ಕ ಮನೆ ಅಣ್ಣ ತಮ್ಮಂದಿರ ಮನೆಗಳು ಅಂತಾರಲ್ವ ಹಾಗೆ ಇಲ್ಲಿ.
ನಾನು ಬಟ್ಟೆ ತಂದಿದ್ದೆ, ಮಕ್ಕಳು ಬಟ್ಟೆನ ಚೇಂಜ್ ಮಾಡಿದರು. ಫ್ರೆಂಡ್ಸ್, ಈಗ 6, 6:30 ಆಯಿತು, ಇನ್ನೂ ನಮ್ಮ ಅತ್ತೆ ಬಂದಿಲ್ಲ. ಅಂದರೆ ಹೊಲಕ್ಕೆ ಹೋಗಿದ್ದಾರಲ್ವ, ಬರೋದು ಲೇಟ್ ಆಗುತ್ತೆ. ಇಲ್ಲಿ ಎದುರುಗಡೆ ಮೊನ್ನೆ ಮಕ್ಕಳು ಅವರೆಲ್ಲ ಆಟ ಆಡ್ತಿದ್ರು. ಹಾಗೆ ನೋಡಿ ನನ್ನ ಮಕ್ಕಳು ಕೂಡ ಅವ್ರ ಜೊತೆ ಆಟ ಆಡ್ತಾಯಿದ್ರು.
ನಾನು ಹೋದಾಗ ಅದೇ ಬಿಸಿಲು ತುಂಬಾ ಇತ್ತು. ಆವಾಗ ಬಿಸಿಲು ಜಾಸ್ತಿ ಅಲ್ವಾ, ಇವಾಗೇನೋ ಮಳೆ ಬರ್ತಾಯಿದೆ. ಬಟ್ ಬಿಸಿಲು ಇರೋದ್ರಿಂದ ಎಲ್ಲರೂ ಹೊರಗಡೆನೇ ಇರ್ತಾರೆ. ಹಳ್ಳಿ ಕಡೆ ಎಲ್ಲರೂ ಕಟ್ಟಿ ಅಂತೇವೆ ನಾವು, ಆ ಕಟ್ಟಿ ಮೇಲೆ ಕೂತ್ಕೊಂಡು ಮಾತಾಡ್ತಾನೆ ಇರ್ತಾರೆ. ಗಾಳಿ ಬರುತ್ತೆ, ಚೆನ್ನಾಗಿರುತ್ತೆ, ತಂಪಾದ ಗಾಳಿ, ನ್ಯಾಚುರಲ್ ಆಗಿರುತ್ತೆ. ಎಲ್ಲ ಹೊರಗಡೆನೆ ಮಕ್ಕಳು ಕೂಡ ಆಟ ಆಡೋದು. 8 ಗಂಟೆ 9 ಗಂಟೆ ಆದ್ರೂ ಮಕ್ಕಳು ಒಳಗಡೆ ಹೋಗಲ್ಲ. ಇದು ನೋಡ್ಬೋದು ಎದುರುಗಡೆ ಮಗು, ಮಗು ಅಂದರೆ 3 ವರ್ಷ ಕುಳ್ಳ, ತುಂಬ ಕಾಮಿಡಿ ಮಾಡ್ತಾನೆ, ಏನೋ ಒಟ್ಟು ನಗಿಸ್ತಾನೆ ಇರ್ತಾನೆ ಇವನು. ನಾವು ಊರಿಗೆ ಹೋದ್ವಿ ಅಂದರೆ ಸಾಕು, ನನ್ನ ಮಕ್ಳ ಜೊತೆ ಆಟ ಆಡ್ತಾನೆ ಇರ್ತಾನೆ. ಅವರು ನಗಿಸ್ತಾ ಇರ್ತಾರೆ, ಡ್ಯಾನ್ಸ್ ಮಾಡು, ಅದು ಮಾಡು, ಇದು ಮಾಡು ಅಂತಿದ್ದಾರೆ. ನೋಡ್ಬೋದು ಅವನು ಡ್ಯಾನ್ಸ್ ಮಾಡೋದು ಸ್ಪೆಕ್ಟ್ ಹಾಕ್ಕೊಂಡು. ಚಿಕ್ಕ ಮಕ್ಕಳು ಏನೇ ಮಾಡಿದ್ರು ಚೆನ್ನಾಗಿರುತ್ತೆ ಅಲ್ವಾ ಫ್ರೆಂಡ್ಸ್, ನೋಡ್ಬೋದು ಅವನ್ನ.
ಫ್ರೆಂಡ್ಸು, ನಮ್ಮ ಅತ್ತೆ ಬರೋದು 7 ಗಂಟೆ ಆಗಿತ್ತು ಸಂಜೆ. ಬಂದಮೇಲೆ ಮತ್ತೆ ನಾವು ಏನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಇದು next day friends. Next day ನೋಡ್ಬೋದು, ಅವಲಕ್ಕಿ ಒಗ್ಗರಣೆ ಮಾಡಿದ್ವಿ. ಇದು ಪೇಪರ್ ಅವಲಕ್ಕಿಯಿಂದ ಮಾಡಿದ್ದು, ತುಂಬಾ ರುಚಿಯಾಗಿತ್ತು, ಚೆನ್ನಾಗಾಗಿದ್ವು ಅವಲಕ್ಕಿ. ಎಲ್ಲರೂ ಕೂತ್ಕೊಂಡು ತಿಂತಾ ಇದ್ದೀವಿ. ನಮ್ಮ ಹಸ್ಬೆಂಡ್ ಇನ್ನೂ ಬಂದಿಲ್ಲ, ಅವ್ರದ್ದು ಟೈಮಿಂಗ್ಸ್ ಇರೋಂಗಿಲ್ಲ, ಹಾಗಾಗಿ ನಾವು ಅಷ್ಟೇ ಬಂದಿದ್ವಿ. ಇಲ್ಲಿ ಪಕ್ಕದ ಮನೆ ಮಕ್ಕಳು ಇವರಿಬ್ಬರು, ನಮ್ಮ ರಿಲೇಟಿವೇ. ನನ್ನ ಮಕ್ಕಳು ಇರೋದ್ರಿಂದ ಎಲ್ಲ ಮಕ್ಕಳು ಬರೋದು ಹೋಗೋದು ಮಾಡ್ತಾನೆ ಇದ್ದರು. ಇಲ್ಲಿ ನೋಡ್ಬೋದು ನಮ್ಮ ಓಣಿ ಅಂದರೆ ನಮ್ಮ ಕೇರಿಲಿ ಎಷ್ಟು ಮಕ್ಕಳಿದ್ದಾರೆ ಅಂತ. ತುಂಬಾ ಮಕ್ಕಳಿದ್ದಾರೆ, ಎಲ್ಲರೂ ಆಟ ಆಡ್ತಿದ್ದಾರೆ, ಎಲ್ಲ ಚಿಕ್ಕ ಚಿಕ್ಕ ಪಿಳ್ಳೆಗಳು.
ಇದು ಚಂದು ಅಣ್ಣನ ಊರಿಗೆ ಹೊಂಟೇನಂತೆ.
ಮತ್ತು ಫ್ರೆಂಡ್ಸ್, ಇವತ್ತು ನಾನು ವಾಪಸ್ ಊರಿಗೆ ಹೋಗಬೇಕು ಅಂತಲೇ ನಾನು ನಿನ್ನೆ ಬಂದಿದ್ದು. ಇವತ್ತು ಮಂಗಳವಾರ ಓಟಿತ್ತು, ಹಸ್ಬೆಂಡ್ ಬಂದರು. ಆಮೇಲೆ ಓಟಾಕಿ ಬಂದು ನಾನು ಮತ್ತು ಊರಿಗೆ ಹೋಗ್ತಾಯಿದ್ದೀನಿ. ಅಂದರೆ ಹಪ್ಪಳ ಮಾಡೋದು ಇಟ್ಕೊಂಡಿದ್ದೆ, ಹಾಗಾಗಿ ಮತ್ತೆ ನಾನು ನನ್ನ ದೊಡ್ಡ ಮಗ ಊರಿಗೆ ಹೋಗ್ತಾಯಿದ್ವಿ. ಹಸ್ಬೆಂಡು ನಮ್ಮನ್ನು ಕಳ್ಸೋಕೆ ಬಂದಿದ್ದರು ಬಸ್ ಸ್ಟಾಪ್ವರೆಗೂ. ನೋಡ್ಬೋದು ಫ್ರೆಂಡ್ಸು, ತುಂಬ ಬಿಸಿಲು ಅಂದರೆ ಬಿಸಿಲಿತ್ತು ಅವಾಗಂತೂ. ನನ್ನ ಮುಖ ನೋಡ್ಬೋದು ಹೇಗಾಗಿದೆ ಅಂತ. ಹಸ್ಬೆಂಡು ಅಲ್ಲೇ ಉಳ್ಕೊಂಡ್ರು ಮತ್ತು ಇವತ್ತೊಂದಿನ ಇದ್ದು ಬರ್ತೀನಿ ಅಂದರು. ಓಕೆ ಅಂತ ನಾವಷ್ಟೇ ಹೋಗ್ತಾಯಿದ್ದೀವಿ ಬಸ್ಸಿಗೆ. ಬಸ್ ಸ್ಟಾಪ್ವರೆಗೂ ಬಂದು ಬಿಟ್ಟು ಹೋದರು. ಅಲ್ಲಿ ಕಬ್ಬಿನ ಜ್ಯೂಸೆಲ್ಲ ಕುಡಿಸಿ ಬಿಟ್ಟು ಹೋದರು. ಅಯ್ಯೋ, ಇವತ್ತು ಓಟ್ ಇರೋದ್ರಿಂದ ಬಸ್ಗಳೇ ಇಲ್ಲ ಫ್ರೆಂಡ್ಸ್. ನಾನು ನಿನ್ನೆ ಅದಕ್ಕೆ ಹೇಳಿದ್ದು, ಬೇಗ ಬಂದುಬಿಟ್ವಿ. ನಿಜ ಬಸ್ಸಿಗೆ ವೇಟ್ ಮಾಡಿ ಮಾಡಿ ಸುಸ್ತಾಗಿ ಎಲ್ಲರೂ ಅಲ್ಲೇ ನಿದ್ದೆ ಮಾಡ್ತಿದ್ದಾರೆ. ನಾವು ಬಂದಿದ್ದು 2 ಗಂಟೆಗೆ. ಬಟ್ಟು ನಾವು ಎಷ್ಟು ಗಂಟೆ ಬಸ್ಸಿಗೆ ಹೋದ್ವಿ ಅಂದರೆ 5:15 ಬಸ್ಗೆ ಹತ್ತಿದ್ದು. ತುಂಬಾ ಬೇಜಾರಾಯಿತು ಫ್ರೆಂಡ್ಸ್, ಬಸ್ ಇಲ್ಲದೆ ಕೂತು ಕೂತು ನಿಜವಾಗ್ಲೂ ಎಲ್ಲಿಗೂ ಹೋಗಬಾರ್ದಪ್ಪ ಅನ್ನಿಸ್ಬಿಡುತ್ತೆ ಆ ಟೈಮಲ್ಲಿ. ಬಟ್ ಏನು ಮಾಡೋಕ್ಕಾಗಲ್ಲ, ಅನಿವಾರ್ಯ ನಮ್ಮ ಪರಿಸ್ಥಿತಿಗಳು ಹಾಗಿರುತ್ತೆ. ಬೇಜಾರು ಮಾಡಿಕೊಂಡ್ರು ಏನು ಮಾಡೋಕ್ಕಾಗಲ್ಲ. ನನಗಂತೂ ನಿಜವಾಗ್ಲೂ ತುಂಬಾ ಬೇಜಾರಾಗಿತ್ತು ಫ್ರೆಂಡ್ಸ್. ಹಳ್ಳಿಗಳಲ್ಲಿ ಎಲ್ಲಿಗಾದರೂ ಹೋಗಬೇಕು ಬರಬೇಕು ಅಂದರೆ ಇದೇ ಪರಿಸ್ಥಿತಿ ನೋಡಿ. ಸ್ವಂತ ಗಾಡಿಗಳಿದ್ದರೆ ಬೈಕು ಕಾರು ಆರಾಮಾಗಿ ಹೋಗ್ಬೋದು. ಬಟ್ ನಮ್ಮಂಥವ್ರಿಗೆ ಅವೆಲ್ಲ ಕನಸಿನ ಮಾತು ಅಂತಲೇ ಹೇಳ್ಬೋದು. ಬಟ್ ಬೈಕ್ ಇರುತ್ತೆ, ಬಟ್ ಹಸ್ಬೆಂಡಿಗೆ ವರ್ಕ್ ಇರುತ್ತೆ ಅಲ್ವಾ, ಹಾಗಾಗಿ ಅವರು ಇವತ್ತೇ ಬಂದಿದ್ದರು. ಮತ್ತು ನಮ್ಮ ಅತ್ತೆ ಇದ್ದರು, ಅವ್ರಿಗೂ ಒಂದಿನ ಇರಬೇಕು ಅನ್ನೋ ಆಸೆ ಇರುತ್ತಲ್ವ, ಹಾಗೆ ಇರಿ ಅಂತ ನಾವೇ ಬಂದ್ವಿ. ಬಸ್ಸಿಗೆ ಹೋಗ್ತೀವಿ, ಬಸ್ ಸಿಗುತ್ತೆ ಅಂತ. ಬಟ್ ಬಸ್ಸುಗಳಿದ್ವು, ಎಲೆಕ್ಷನ್ ಇರೋದ್ರಿಂದ ಈ ಪರಿಸ್ಥಿತಿ ಬಂತು. ಓಕೆ ಫ್ರೆಂಡ್ಸ್, ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಮತ್ತು thank you very much.